ಇಪ್ಪತ್ತು ಕೆ ಜಿ ಚಿನ್ನಾಭರಣ ಮತ್ತು ಒಂದು ಕೋಟಿ ನಾಲ್ಕು ಲಕ್ಷದ ಹಣವನ್ನು ದೋಚ್ಕೊಂಡೋಗಿದ್ರು. ಆ ಪ್ರಕರಣದಲ್ಲಿ ಈಗಾಗಲೇ ಹುಲ್ಜಂತಿಯಲ್ಲಿ ಏನು ವೆಹಿಕಲ್ಲು ಅಪಘಾತ ಆಗಿ ಸಿಕ್ಕಾಕೊಂಡು ಬೀಳುತ್ತೆ. ಆ ವೆಹಿಕಲ್ದಿಂತ್ರ ನಾವು ಸುಮಾರು ಎಂಟುನೂರ ಎಂಬತ್ತೆಂಟು ಗ್ರಾಮ್ ಚಿನ್ನ ಮತ್ತು ಒಂದು ಲಕ್ಷ ಒಂದು ಸಾವಿರದ ಅರವತ್ತು ನಗದು ಹಣವನ್ನು ವಶಪಡಿಸ್ಕೊಂಡಿದ್ವಿ. ಆ ಹುಲ್ಜಂತಿ ವಿಲೇಜನ್ನು ಸುಮಾರು ಎರಡು ದಿನಗಳ ಕಾಲ ನಾವು ರಾತ್ರಿಯಿಂದಲೇ ಹಿಡ್ಕೊಂಡು ಕಾರ್ಡನಿಂಗು ಸರ್ಚ್ ಆಪ್ರೇಷನ್ಸ್ಗಳನ್ನ ಕೈಗೊಂಡಾಗ ನಮಗೆ ಎರಡು ದಿನದಲ್ಲಿ ಅಂದರೆ ಒಂದು ಟೂ ಡೇಸ್ ಆದಮೇಲೆ ಒಂದು ಪಾಲು ಬಿದ್ದಂಥ ಮನೆಯಲ್ಲಿ ಒಂದು ಬ್ಯಾಗ್ ಸಿಗುತ್ತೆ. ಆ ಬ್ಯಾಗಲ್ಲಿ ಮೋಸ್ಟ್ ಪ್ರಾಬಬಲಿ ಆ ಆರೋಪಿ ತಪ್ಪಿಸ್ಕೊಂಡು ಹುಲ್ಜಂತಿ ಊರನ್ನು ಊರಿಂತ್ರ ಅದನ್ನು ತೊಗೊಂಡು ಕ್ಯಾರಿ ಮಾಡೋಕ್ಕೆ ಕ್ಯಾರಿ ಮಾಡಿಕೊಂಡು ಹೋಗೋಕ್ಕೆ ಆಗದೇ ಇರೋ ಕಾರಣಕ್ಕೋಸ್ಕರ ಅದನ್ನು ಪಾಲು ಬಿದ್ದ ಮನೆ ಮೇಲೇ ಬಿಟ್ಟು ಹೋಗಿದ್ದಾನೆ ಅನ್ನೋದು ನಮ್ಮ ತನಿಖೆ ಯಂತ್ರ ಕಂಡು ಬರ್ತಾ ಇದೆ. ಅಲ್ಲಿ ಸಿಕ್ಕಿರುವಂಥ ಬ್ಯಾಗಲ್ಲಿ ಆರು point six point five four K G ಚಿನ್ನಾಭರಣ ಮತ್ತು ನಲವತ್ತೊಂದು ಲಕ್ಷ ಮೂರು ಸಾವಿರ ನಗದು ಹಣ ಅಲ್ಲಿ ಸಿಗುತ್ತೆ. ತದನಂತರ ಊರಿನಲ್ಲಿದ್ದಂಥ ಜನ ಆ ಕಾರನ್ನ ಬಿಟ್ಟು ಏನೋ ಆರೋಪಿ ಓಡಿ ಹೋಗಿರ್ತಾನೆ. ಆ ಊರಲ್ಲಿದ್ದಂಥ ಜನ ಒಂದು ಗೊಬ್ಬರ ಚೀಲದಲ್ಲಿ ತುಂಬಿದಂಥ ಏನು ಚಿನ್ನ ಮತ್ತು ವ ದುಡ್ಡು ಇತ್ತು, ಅದು ಜನ ತೊಗೊಂಡಿದ್ರು. ಅದನ್ನು ಅವ್ರಿಗೆ ಹೋಗಿ ನಾವು ಇದು ಬ್ಯಾಂಕ್ ನಿಂತರೆ ಈ ರೀತಿ ಕಳ್ತನ ಆಗಿ ಬಂದಿರೋದು, ಇದು ದರೋಡೆ ಆಗಿ ಬಂದಿರೋದು, ಆ ಹಿನ್ನೆಲೆಯಲ್ಲಿ ಅದನ್ನು ಯಾರ್ಯಾರು ತೊಗೊಂಡಿದ್ದಾರ ಮರಳಿಸಿ ಅಂತಂತೇಳಿ ಅವರನ್ನು ನಾವು ಮೀಟಿಂಗ್ ಮಾಡಿ ಹೇಳಿದಾಗ ನಮಗೆ ಆ ಹದಿನೈದು ಜನರಿಂತ್ರ one point five eight seven K G gold ಮತ್ತು ನಲ್ವತ್ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರದ ಅರವತ್ತು ರೂಪಾಯಿ ಹಣವನ್ನು ವಾಪಸ್ ಕೊಟ್ಟಿರ್ತಾರೆ. ಸುಮಾರು ಈ ಪ್ರಕರಣದಲ್ಲಿ ಈಗ ನಾಲ್ಕು ಜನ ಆರೋಪಿತರನ್ನು ನಾವು ಬಂಧಿಸಿದ್ದೀವಿ. ಅದರಲ್ಲಿ ಪ್ರಕರಣದಲ್ಲಿಯೇ ಭಾಗಿಯಾದಂಥ ಒಬ್ಬ ಪ್ರಮುಖ ಆರೋಪಿ ಈತ ಮಹಾರಾಷ್ಟ್ರ ಮೂಲದವನು, ಆತನನ್ನು ಕೂಡ ನಾವು ಬಂಧನ ಮಾಡಿದ್ದೀವಿ. ಅಫೆನ್ಸಿಗೆ ಯೂಸ್ ಮಾಡಿದಂಥ ಒಂದು ಬೈಕು ಮತ್ತು ಆತನಿಂದ ಚಿನ್ನಾಭರಣವನ್ನು ಕೂಡ ರಿಕವರಿ ಮಾಡಿದೆ. ಅದನ್ನು ನಾವು ಅರೆಸ್ಟ್ ಮಾಡಿ ಪೊಲೀಸ್ ಕಸ್ಟಡಿಗೆ ತೊಗೊಂಡು ಮುಂದಿನ ತನಿಖೆಯನ್ನು ಕೈಗೊಳ್ಳಲಾಗ್ತಾ ಇದೆ. ಈ ಅಫೆನ್ಸಲ್ಲಿ ಇನ್ವಾಲ್ವ್ ಆದಂಥ ಇನ್ನಿಬ್ಬರ ಆರೋಪಿತರು ಏನಿದ್ದಾರೆ ಅವ್ರದ್ದು ಯಾರು ಏನು ಅನ್ನುವಂಥ ಮಾಹಿತಿಯು ಕೂಡ ಪೊಲೀಸ್ ಇಲಾಖೆಗೆ ಗೊತ್ತಾಗಿದೆ. ಆದಷ್ಟು ಬೇಗ ಕೂಡ ಅವರನ್ನು ಕೂಡ ನಾವು ಪತ್ತೆ ಮಾಡ್ತೀವಿ. ಮತ್ತು ಈ ಪ್ರಕರಣದಲ್ಲಿ ಅವರೇನು ಬಂದೂಕನ್ನು ಯೂಸ್ ಮಾಡಿದ್ರು ಅದನ್ನು ನಾವು ತಾಂತ್ರಿಕ ತನಿಖೆ ಯಂತ್ರ ನಾವು ಕೈಗೊಂಡಾಗ ಇವರು ಜುಲೈ ತಿಂಗಳಲ್ಲಿ ಬಿಹಾರಕ್ಕೆ ಸಮಸ್ತಿಪುರ ಜಿಲ್ಲೆಗೆ ಹೋಗಿಬಿಟ್ಟು ಅಲ್ಲಿ ಕಂಟ್ರಿ ಮೇಡ್ ವೆಪನ್ಸ್ಗಳನ್ನು ದುಡ್ಡು ಕೊಟ್ಟು ತೊಗೊಂಬಂದಿದ್ದಾರೆ. ಆ ಕಂಟ್ರಿ ಮೇಡ್ ವೆಪನ್ಸ್ಗಳನ್ನು ಸಪ್ಲೈ ಮಾಡಿದಂತಹ ಮೂರು ಜನ ಆರೋಪಿತರನ್ನು ನಾವು ಬಿಹಾರದಿಂದ ಕರ್ಕೊಂಡು ಬಂದು ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಿ ಈ ಪ್ರಕರಣದಲ್ಲಿ ಅವ್ರನ್ನ ಜೈಲಿಗೆ ಕಳಿಸಲಾಗಿದೆ. ಒಟ್ಟು ಸುಮಾರು ಒಂಬತ್ತು point zero one K G ಬಂಗಾರ, ಎಂಬತ್ತಾರು ಲಕ್ಷ ಮೂವತ್ತೊಂದು ಸಾವಿರದ ಎರಡುನೂರ ಇಪ್ಪತ್ತು ರೂಪಾಯಿ ನಗದು ಈ ಪ್ರಕರಣದಲ್ಲಿ ವಶಪಡಿಸಿಕೊಳ್ಳಲಾಗಿದೆ. ಇನ್ನುಳಿದಂಥ ಆರೋಪಿತರನ್ನು ಮತ್ತು ಇನ್ನುಳಿದಂಥ ಮಾಲನ್ನು ಆದಷ್ಟು ಬೇಗ ನಾವು ಪತ್ತೆ ಮಾಡ್ತೀವಿ.
ಸರ್, ಇಲ್ಲಿ ಬ್ಯಾಂಕ್ ಅಧಿಕಾರಿಗಳು ಯಾರು ಶಾಮೀಲ್ ಇರುವಂತ ಏನಾರು ಮಾಹಿತಿ?
ಆ್ಯಸ್ ಆಫ್ now ಪ್ರಕ್ ಪ್ರೆಸೆಂಟ್ ಸ್ಟೇಟಸಲ್ಲಿ ಯಾವುದೂ ಆ ರೀತಿ ಕಂಡು ಬಂದಿಲ್ಲ.
ಆ ಮಹಾರಾಷ್ಟ್ರದ ಆರೋಪಿ ಹೆಸರೇನು ಸರ್?
ಆ ತನಿಖೆ ಹಿತದೃಷ್ಟಿಯಿಂದ ಅದನ್ನು ಈಗ ಬಹಿರಂಗಗೊಳಿಸ್ತಾ ಇಲ್ಲ. ಸೊ ಟೈಮ್ ಬಂದಾಗ ತನಿಖೆ ಸಂಪೂರ್ಣ ಆದಮೇಲೆ ನಾನು ಹೇಳ್ತೇನೆ.
ಸರ್, ಇದೆಲ್ಲ ಚಿನ್ನ ಗ್ರಾಮದಲ್ಲೇ ಸಿಕ್ಕಿರೋದು ಸರ್ ಅಥವಾ ಆರೋಪಿಗಳಿಂದ ಏನಾದ್ರು ವಶಪಡಿಸಿಕೊಂಡಿದ್ದಾರೆ?
ನಾನು ಅದನ್ನು ಪಟ್ಟಿ ನಿಮಗೆ ಲಿಸ್ಟಲ್ಲಿ ಕೊಟ್ಟಿದ್ದೀನಿ. ಒಂದು ಕಾರಲ್ಲಿ, ಒಂದು ಪಾಳು ಬಿದ್ದ ಮನೆಯಲ್ಲಿ, ಒಂದು ಜನರಿಂತ್ರ ಮತ್ತು ಒಂದು ಆರೋಪಿಯಿಂದ, ನಾಲ್ಕು ಹಂತಗಳಲ್ಲಿ ರಿಕವರಿ ಆಗಿದೆ.
ಒಟ್ಟು ದರೋಡೆಕೋರು ಎಷ್ಟಿದ್ರು ಸರ್? ಅದು ಮೂರ ಅಥವಾ ನಾಲ್ಕು?
ಮೂ ಮೂರು ಜನ
ಸಾರಿ,
ಪಾರ್ಟಿಸಿಪೇಟ್ ಮಾಡೋದ್ರಲ್ಲಿ ಒಬ್ಬನು ಸಿಕ್ಕಿದ್ದಾನೆ, ಇನ್ನಿಬ್ಬರು ಸಿಗಬೇಕು. ಇವ್ರು ಏನು ವೆಪನ್ ಸಪ್ಲೈ ಮಾಡಿದ್ದಾರೆ, ವೆಪನ್ ಸಪ್ಲೈ ಮಾಡಿದಂಥ ಮೂರು ಜನ ಕೂಡ ಸಿಕ್ಕಿದ್ದಾರೆ.
ಮನಗುಳಿ ಕೇಸಲ್ಲಿ they prepared well, recce ಮಾಡಿ ಸಾಕಷ್ಟು ತಯಾರಿ ಮಾಡಿದ್ರು.
ತಂಡಗಳನ್ನು ನಾವು ರಚನೆ ಮಾಡಿ ಮಾಡಿದ್ದೀವಿ. ಸೊ ಇನ್ನೂ ತಂಡಗಳು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಆದಷ್ಟು ಬೇಗ ಇನ್ನುಳಿದ ಆರೋಪಿತರನ್ನು ಕೂಡ ನಾವು ಪತ್ತೆ ಮಾಡ್ತೀವಿ. ಆಮೇಲೆ ಅದೇ ರೀತಿ ಮನಗುಳಿ ಪ್ರಕರಣದಲ್ಲಿ ಈಗಾಗಲೇ ಎಲ್ಲ ಹದಿನೈದು ಆರೋಪಿತರಿಂದ ಉಳಿದಂತಹ ನಿಮಗೆ ಲಾಸ್ಟ್ ಟೂ ಟೈಮ್ಸು ಕೊಟ್ಟರೋ ಇದರಿಂದ ಉಳಿದಂಥ ನಾಲ್ಕು ಪಾಯಿಂಟ್ ಎಂಟು ಕೆ ಜಿ ಗೋಲ್ಡು ಮತ್ತು ಇಪ್ಪತ್ತೆರಡು ಲಕ್ಷ ಫರ್ದರ್ ರಿಕವರಿ ಆಗಿದೆ. ಅದನ್ನು ಕೂಡ ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿ ಈಗಾಗಲೇ ಕೇಸನ್ನು ಚಾರ್ಜ್ ಶೀಟ್ ಮಾಡಲಾಗಿದೆ. ಮತ್ತು ಮುದ್ದೇಬಿಹಾಳ್ ಕೇಸು ಏನು ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರದ್ದು ಮನೆಯಲ್ಲಿ ಕಳ್ಳತನ ಆಗಿತ್ತು, ಅದು ಸಂಪೂರ್ಣವಾದಂಥ ರಿಕವರಿ ಆಗಿದೆ. ಮೂರು ಜನ ಆರೋಪಿತರು ಬೆಳಗಾಂ ಜಿಲ್ಲೆಯವರು, ರಾಮದುರ್ಗ ತಾಲೂಕು, ಸವದತ್ತಿ ತಾಲೂಕಿನವರು. ಅವ್ರನ್ನೂ ಕೂಡ ಅರೆಸ್ಟ್ ಮಾಡಿ ಸಂಪೂರ್ಣವಾದಂಥ ರಿಕವರಿ ಮಾಡಿ ಅವ್ರನ್ನೂ ಕೂಡ ನಾವೀಗ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದೀವಿ.
ಮನಗುಳಿ ಕೇಸಲ್ಲಿ ಅವರು ಗೋಲ್ಡ್ ಎಲ್ಲ ಮೆಲ್ಟ್ ಮಾಡಿಬಿಟ್ಟಿದ್ರು. ಅಂದ್ರೆ ಯಾವ್ದು ಆಕ್ಚುಲಿ ಒರಿಜಿನಲ್ ಇದೆ ಅಂತ ಗೊತ್ತೇ ಆಗ್ತಿದ್ದಿಲ್ಲ. ಇ- ಇಲ್ಲಿನೂ ಅದೇ ಆಗಿದೆ ಅಥವಾ what was the changes in
ಇಲ್ಲ ಇಲ್ಲ ಇದರಲ್ಲಿ ಈಗ ಏನು ಸಿಕ್ಕಿದೆ ಎಲ್ಲ ಆ್ಯಸ್ it is ornaments ಏನಿದೆ ಅದೇ ರೀತಿ ಇಂಟ್ಯಾಕ್ಟ್ ಇದೆ as of now.
melt ಮಾಡಿದ್ರು? ಇಲ್ಲ ಸರ್, ಓನರ್ಗೆ they can identify their gold easy.
Yes, thank you. They have come two times, July ಮತ್ತು ಆಗಸ್ಟಲ್ಲಿ ಬಂದು ಹೋಗಿದ್ದಾರೆ. ಈ ಬ್ಯಾಂಕ್ ಟೈಮಿಂಗ್ಸನ್ನು ಅಬ್ಸರ್ವೇಷನ್ ಮಾಡಿದ್ದಾರೆ. ನಾಲ್ಕೂವರೆಗೆ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಕ್ಲೋಸ್ ಆಗಬೇಕು. ಭಾಳ ಅಂದರೆ ಕ್ಯೂ ಅಲ್ಲಿ ಇದ್ದವರು ಎಲ್ಲ ಕ್ಲಿಯರ್ ಆಗಬೇಕಂದ್ರೆ ಐದು ಗಂಟೆ ಆಗಬೇಕು. ಸುಮಾರು ಆರೂವರೆವರೆಗೂ ಕೂಡ ಸಾರ್ವಜನಿಕರನ್ನು ಒಳಗಡೆ ಬಿಟ್ಕೊಂಡಿದ್ದಾರೆ. ಅಂದರೆ ಅಕೌಂಟ್ ಓಪನ್ ಮಾಡೋಕ್ಕೆ ಬಂದಿರ್ಬೋದು, ಲೋನ್ ಸ್ಯಾಂಕ್ಷನ್ ಆದವ್ರು ಬಂದಿರ್ಬೋದು. ಆ ರೀತಿಯಾಗಿ ಇದು ಸಿಕ್ಸ್ ತರ್ಟಿವರೆಗೂ ಸೆವೆನ್ವರೆಗೂ ಕೂಡ ಆಪ್ರೇಟ್ ಆಗ್ತಾ ಇರೋದ್ರಿಂದ ಆರೋಪಿ ಏನು ಇವರು ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನೋಡಿದಾಗ ಇವನು ಯಾವಾಗಲೂ ಕೂಡ ನಾಲ್ಕೂವರೆಗೆ ಬಂದಿದ್ದಾರೆ. ಸುಮಾರು ಆರೂವರೆವರೆಗೂ ಕೂಡ ಅಬ್ಸರ್ವೇಷನ್ ಮಾಡೋದು ಹೋಗೋದು ಮಾಡಿದ್ದಾರೆ. ಮುಂಚೆ ಬಂದಾಗ ಆರೋಪಿ ಅವತ್ತಿನ ದಿನ ಅಫೆನ್ಸಿನ ದಿನ ಕೂಡ ನಾಲ್ಕೂವರೆಗೆ ಬಂದು ಬ್ಯಾಂಕ್ ಅಕೌಂಟ್ ಚಾನಲನ್ನು ಕೊಟ್ಟು ಓಪನ್ ಮಾಡಬೇಕು ಅಂತಂತೇಳಿ ಅಲ್ಲಿ ಸುಮಾರು ಎರಡು ಗಂಟೆವರೆಗೂ ಟೈಮ್ ಸ್ಪೆಂಡ್ ಮಾಡಿದ್ದಾನೆ. ಒಳಗಡೆ ಇದ್ದಂಥ ಜನ ಕಡಿಮೆ ಆದಮೇಲೆ, ಎಂಪ್ಲಾಯೀಸ್ಗಳು ಕಡಿಮೆ ಆದಮೇಲೆ, ಸೊ ಹೊರಗಡೆ ಇದ್ದಂಥ ತನ್ನ ಇನ್ನಿಪ್ ಇನ್ನಿಬ್ಬರು ಏನು ಸಹಚರರಿದ್ದರು ಅವರನ್ನು ಒಳಗಡೆ ಕರೆಸ್ಕೋತಾನೆ. ಒಳಗಡೆ ಇದ್ದಂಥ ಆರು ಜನ ಎಂಪ್ಲಾಯೀಸು ಮತ್ತು ನಾಲ್ಕು ಜನರನ್ನ ಒಳಗಡೆ ಕೂಡಾಕಿಬಿಟ್ಟು ಸೊ ಅಲ್ಲಿದ್ದಂಥ ದುಡ್ಡು ಮತ್ತು ಒಡವೆಯನ್ನು ತೊಗೊಂಡು ಹೋಗ್ತಾರೆ.
ಸರ್, ಸಮಯ ಮೀರಿ ಬ್ಯಾಂಕ್ ಕಾರ್ಯಾಚರಣೆ.
ನಡೀತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ನಾನು, ಜಿಲ್ಲಾಧಿಕಾರಿಯವರು ಎಲ್ಲ ಬ್ಯಾಂಕಿನ ಸುಮಾರು ಮುನ್ನೂರ ಅರವತ್ತು ಬ್ಯಾಂಕ್ಸ್ ಏನಿದೆ ಅವರನ್ನು ಮೀಟಿಂಗ್ ಮಾಡಿಬಿಟ್ಟು ಅವರಿಗೆ ಎಂಟು ಪುಟಗಳ ಒಂದು ಎಸ್ ಒ ಪಿಗಳನ್ನು ಕೊಟ್ಟಿದ್ದೀವಿ, ಡೂಸ್ ಆ್ಯಂಡ್ ಡೋಂಟ್ಸ್ ಕೊಟ್ಟಿದ್ದೀವಿ, ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಕೊ ಏನೇನು ಮಾಡಬೇಕು ಅಂತಲೂ ಕೂಡ ಹೇಳಿದ್ದೀವಿ. ಅದೇ ರೀತಿ ಕೂಡ ನಮ್ಮ ಪೊಲೀಸ್ ಎಕ್ಸ್ಪೀರಿಯನ್ಸ್ ಈ ಎರಡು ಕೇಸಸ್ಗಳಲ್ಲಿ ಏನಿದೆ ಅದನ್ನು ಕೂಡ ಪಟ್ಟಿ ಮಾಡಿ ಕೊಟ್ಟಿದ್ದೀವಿ. ಸೊ ಇವುಗಳನ್ನ ಚಾಚು ತಪ್ಪದೆ ಮಾಡಿ ಅಂತಂತೇಳಿ ಅವರಿಗೆ ಮೂರು ವಾರಗಳ ಗಡುವು ಕೊಟ್ಟಿದೆ. ಈಗಾಗಲೇ ಎರಡು ವಾರ ಆಗಿದೆ, ಇನ್ನೊಂದು ವಾರದಲ್ಲಿ ಅವ್ರು ಮಾಡಬೇಕು ಅಂತ ನಾವು ಹೇಳಿದ್ದೀವಿ.
ಟೋಟಲ್ ಎಷ್ಟು ತಂಡಗಳು?